Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಆಕ್ಚುಲಿ ಬೃಂದ ಅವ್ರಿಗೆ ನಾನು ಕೇಳ್ಬೇಕಂದ್ರೆ ನಿಮ್ದು ಎಲ್ಲಾ ಮೂವೀಸಲ್ಲೂ ನಿಮ್ಗೆ ಒಳ್ಳೊಳ್ಳೆ ಸಾಂಗ್ಸ್ ಸಿಗುತ್ತೆ. ಸೊ ಏನಿದ್ ಸೀಕ್ರೆಟ್ ಅಂತ ಅಂದ್ರೆ ಸಾಂಗ್ಸ್ ಹಿಟ್ ಆಗುತ್ತೆ.
ಅವರೇ ಇನ್ಸ್ಪಿರೇಷನ್ನು. ಅವ್ರನ್ನ ನೋಡ್ತಾರಲ್ಲ ಸೆಟ್ಟಲ್ಲಿ, ಅವ್ರನ್ನ ಸೆಟ್ಟಲ್ಲಿ ನೋಡಿ, ಫ್ರೇಮಲ್ಲಿ ನೋಡಿ, ಹಾಂ ಮೋಸ್ಟ್ಲಿ ಅವ್ರ ಫೋಟೋ ಇಟ್ಕೊಂಡು ಬರೀತಾರೆ ಅನ್ಸುತ್ತೆ ರೈಟರ್.
ಹಾ, ಅವ್ರನ್ನ ನೋಡೇ ಮಾಡ್ತಾರೆ. ಹೌದು. ಹ್ಮ್ ಯಾಕಂದ್ರೆ ಎಲ್ಲಾ ಮೂವೀಸಲ್ಲೂ ನಿಮ್ ನೀವಿರೋ ಸಾಂಗ್ಸ್ ಹಿಟ್ ಆಗ್ತಾ ಬಂದಿದೆ, ಕೌಸಲ್ಯ ಇಂದ ಹಿಡಿದು ಇಲ್ಲಿ ತನಕ.
ಹ್ಞೂ
ಸೊ ಏನು ಏನಿದು ಹೇಗೆ?
ಇಲ್ಲ, ಖುಷಿ ಆಗುತ್ತೆ. I guess ಅಂಥ ಒಳ್ಳೊಳ್ಳೆ film makers,
ಅಲ್ಲ, ಹೇಗೆ ಅಂತ ಕೇಳಿದ್ದವರು, ನಿಮ್ಗೇನು ಅನ್ಸುತ್ತೆ ಅಂತೆಲ್ಲ ಕೇಳಿದವರು.
I guess film makers
ಹೇಗೆ ಫೋಟೋ ಗಿಟೋ ಕಳಿಸ್ತೀರಾ ರೈಟರ್ಸ್ಗೆ? ಫೋಟೋಗಳು ನನ್ನ ಫೋಟೋ ನೋಡ್ಕೊಂಡು ಇನ್ಸ್ಪೈರ್ ಆಗಿ ಬರೀರಿ ಅಂತ?
ಹ್ಮ್ ಬರೀರಿ ಅಂತ. ಹೌದು.
ಹಾಂ,
ಹ್ಮ್
ಇಲ್ಲ, I guess film makers are
hmm
ಅಲ್ಲ, ನನ್
nervous ಆಗ್ತಾ ಇದ್ದೀನಿ.
ಕಾನ್ಶಿಯಸ್ ಆಗ್ತದೆ.
ನನಗೂ ಆ್ಯಕ್ಚುಲಿ ನೀವು ಹೇಳಿದಾಗ ನನಗೂ ಅನ್ಸ್ತು, ಹೌದು ಹೇಗೆ ನಿಮಗೆ ಮಾತ್ರ ಹೆಂಗೆ ಚೆನ್ನಾಗಿ ಬರೀತಾರೆ ಹಾಡನ್ನ ಅಂತ.
ಹ್ಮ್
ನನಗೆ ಮಾತ್ರ ಚೆನ್ನಾಗಿ ಬರೀತಾರೆ ಅಂತಲ್ಲ, ಬಟ್
ಬಟ್ ನೀವಿರೋ ಸಾಂಗ್ಸ್ ಎಲ್ಲ ಹಿಟ್ ಆಗುತ್ತೆ.
ಹಾಂ,
ಹ್ಮ್
thank god, ಹಾಗೆ ಆಗಲಿ ಎಲ್ಲ ಮುಂದೆ ಕೂಡ.
ಹ್ಮ್
But I guess film makers ಏನು ಯಾರ ಜೊತೆ ಕೆಲಸ ಮಾಡಿದ್ದೀನಲ್ಲ, ಅವರೆಲ್ಲ ತುಂಬಾ passionate directors, passionate music directors. ಈಗ ಅವ್ರು ಹೇಳ್ದಂಗೆ ಜೂಡಾ ಸ್ಯಾಂಡಿ ಅವರು ಅಷ್ಟು busy music director, but still ಅವರ ಡೆಡಿಕೇಶನ್ ನಮ್ಮ ಸಿನಿಮಾಗೆ ಏನಿದೆ ಅಂತ, ಅಪ್ಸರೆ ಅಂತ ಸಾಂಗ್ ಕೊಡಬೇಕು ಅಂತಂದರೆ ಅಥವಾ ಮಿರಕಲ್ ಅಂತ ಸಾಂಗ್ ಕೊಡಬೇಕು ಅಂತಂದರೆ ಅವರಿಗೆ ಆ ಸ್ಟೋರಿ ಮೇಲಾಗಿರಲಿ ಅಥವಾ ಅವರ ಆರ್ಟಿಸ್ಟ್ಗಳ ಮೇಲಾಗಿರಲಿ ಅದ್ರ ಮೇಲೆ ನಂಬಿಕೆ ಬರಬೇಕು.
ಹ್ಮ್ hmm ಹ್ಮ್ ಹ್ಮ್
I guess I've been lucky and blessed ಅಂಥ ಒಂದು ಟೀಮನ್ನು ಪಡ್ಕೊಳ್ಳೋದಕ್ಕೆ, ಅಂಥ ಒಂದು ಯುನೋ ಟೆಕ್ನಿಷಿಯನ್ಸ್ ಜೊತೆ ಕೆಲಸ ಮಾಡೋದಕ್ಕೆ I guess I've been lucky ಅಂತ ಅನ್ಸುತ್ತೆ.
ಹ್ಮ್ ಎಸ್, ಇನ್ನು ಒಳ್ಳೊಳ್ಳೆ ಸಾಂಗ್ಸ್ ಬರ್ಲಿ ನಿಮ್ ಕಡೆಯಿಂದ.
Fingers crossed.
S, ಇನ್ನು ದೀಕ್ಷಿತ್ ಅವರೇ, ನಮ್ಮ ಹೀರೋಯಿನ್ ಬಗ್ಗೆ ಏನ್ ಏನ್ ಹೇಳ್ತೀರಾ ನೀವು? ಅಂದ್ರೆ ಫಸ್ಟ್ ಇಂಪ್ರೆಷನ್ ಹೆಂಗಿತ್ತು? ಸೊ ಹೋಗ್ತಾ ಹೋಗ್ತಾ ಹೆಂಗೆ ಆಸ್ ಅ ಕೋ ಸ್ಟಾರ್ ಹೆಂಗೆ ಬೃಂದಾ ಅವರು ಅಂತ?
ಕಂಟ್ರೋಲಿಂಗ್,
<laughs>
ವೆರಿ ಕಂಟ್ರೋಲಿಂಗ್.
ಅಲ್ಲ, ನಾನು ಹೇಳ್ಕೊಟ್ಟಿದ್ದೆ ಅದನ್ನೇ.
ಅದೇ ಅದೇ ಬೃಂದಾನ ನಾನು ಫಸ್ಟು ಸೆಟ್ಟಲ್ಲೇ ಮೀಟ್ ಮಾಡಿದ್ದು. ಅದಕ್ಕಿಂತ ಮುಂಚೆ ಒಂದು ಯಾವುದೋ ಈವೆಂಟಲ್ಲಿ ಮೀಟ್ ಮಾಡಿದ್ದೆ ಅಷ್ಟೇ.
ಹ್ಮ್
ಅದಾದಮೇಲೆ ಸೆಟ್ಟಲ್ಲೇ ಅವ್ರನ್ನ ಫಸ್ಟ್ ಟೈಮ್ ನಾನು ಮೀಟ್ ಮಾಡಿದ್ದು. I always feel it takes a lot. ಒಂದು ಹೆಣ್ಮಗುವಾಗಿ ಇಂಡಸ್ಟ್ರೀಲಿ ಮಲ್ಟಿಪಲ್ ಪ್ರಾಜೆಕ್ಟ್ಸಲ್ಲಿ ಕೆಲಸ ಮಾಡೋದಿದೆಯಲ್ಲ, it it takes a lot of efforts.
ಹ್ಮ್
And ಅದು ಕೂಡ ಒಂದು ಸೆಕ್ಯೂರ್ಡ್ ಜಾಬ್ನ ಬಿಟ್ಟು ಪ್ಯಾಷನ್ನ ಸಿನಿಮಾ ಕನಸಿನ ಹಿಂದೆ ಆ ಕನಸಿನ ಹಾದಿನ ಹುಡ್ಕೊಂಡು ಹೊರಡೋದಿದೆಯಲ್ಲ, ಅದಕ್ಕೆ ತುಂಬ ಗಟ್ಸ್ ತೊಗೊಳುತ್ತೆ.
ಹ್ಮ್ ಓ ಹೌದಾ? ಹ್ಮ್ ಹ್ಮ್
ಆ್ಯಂಡ್ ಬೆಂಗಳೂರಂಥ ಜಾಗದಲ್ಲಿ ಎಲ್ಲರೂ ಎಲ್ಲವನ್ನೂ ಒಬ್ಬರೇ ಸಂಭಾಳಿಸ್ಕೊಂಡು, ಪ್ರಾಬ್ಲಿ ಇವತ್ತಿಗೆ ಅವ್ರಿಗೆ ಟೀಮ್ ಇರ್ಬೋದು, ಬಟ್ ಅವ್ರು ಶುರು ಮಾಡಿದಾಗ, ಹಾಂ ಇನಿಷಿಯಲ್ ಡೇಸಲ್ಲಿ I know, ನಾನು ಶುರು ಮಾಡಿದಾಗ ನಮಗೆ ಎಷ್ಟು ಕಷ್ಟ ಇರುತ್ತೋ ಮೋಸ್ಟ್ಲಿ ಹೆಣ್ಮಕ್ಳಿಗೆ ಇನ್ನೂ ಅದ್ರ ಹತ್ತು ಪರ್ಸೆಂಟ್ ಜಾಸ್ತಿ ಕಷ್ಟ ಇರುತ್ತೆ.
ಹ್ಮ್ ಹ್ಮ್ ಇನಿಷಿಯಲ್ ಡೇಸಲ್ಲಿ ಹೌದು. ಹ್ಮ್ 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 ಹ್ಮ್
ಸೊ ಅದನ್ನೆಲ್ಲ ನಿಭಾಯಿಸ್ಕೊಂಡು ಇವತ್ತು ಇಷ್ಟು ಸಿನಿಮಾಗಳು ಮಾಡ್ತಾ ಇಲ್ಲಿ ನಿಂತಿದ್ದಾರೆ ಅಂದರೆ I feel very proud of her. And also when it comes to ಕ್ಯಾರೆಕ್ಟರ್ ವೈಸ್ ಆಗಿರ್ಬೋದು ಅಥವಾ ಆ್ಯಕ್ಟಿಂಗ್ ವೈಸ್ ಅಂತ ಆಗಿದ್ದಾಗ she she'll always focused on ಏನು ಬೆಟರ್ ಮಾಡ್ಬೋದು, ಏನು ಬೆಸ್ಟ್ ಮಾಡ್ಬೋದು.
hmm ಹ್ಮ್ ಹ್ಮ್
I think I should tell this. Brinda ಅವ್ರನ್ನ ನಾನು ನಮ್ಮ ಮಿರಾಕಲ್ ರಿಹರ್ಸಲ್ ಟೈಮಲ್ಲೇ ನೋಡ್ತಾ ಇದ್ದೆ.
ಹ್ಮ್
ಯಾವುದೋ ಒಂದು ಸ್ಟೆಪ್ಪು ಅಥವಾ ಏನೋ ಒಂದು ಬರಲ್ಲ, ಅದು ಸರಿಯಾಗಿ ಬರ್ತಾ ಇಲ್ಲ ಅಂತಂದರೆ ಅವ್ರು ಅಲ್ಲಿಗೆ ಬಿಡೋಲ್ಲ, ಅದನ್ನು ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ.
ಹ್ಮ್ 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 ಬರೋ ತನಕ. ಹ್ಮ್ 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 ಹ್ಮ್
ಅಂದರೆ ನಾವು ರಿಹರ್ಸಲ್ ಮಾಡೋ ಮಧ್ಯದಲ್ಲೂ ಎಲ್ಲೋ ಒಂದು ಕಡೆ ಬ್ರೇಕ್ ತೊಗೊಂಡು ಒಂದು ಎರಡು ನಿಮಿಷ ಕೂರೋಣ ಅಂತಂದ್ರೂ ಇವ್ರು ಮಾಡ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ನನಗೆ ಯಾವಾಗಲೂ ಈ ಥರ ಕೋ ಆರ್ಟಿಸ್ಟ್ಗಳು ಭಾಳ ಇಷ್ಟ ಆಗ್ತಾರೆ, because they inspire us.
ಹ್ಮ್ ಹ್ಮ್ Hmm hmm Dheekshith Shetty ಅವ್ರ ಬಗ್ಗೆ ಏನ್ ಹೇಳ್ತೀರಾ?
God bless.
ನಿಮ್ಗೆ ಏನ್ ಅನ್ಸ್ತು ಫಸ್ಟ್ ಇಂಪ್ರೆಷನ್? ಈಗ ಅವ್ರು ಹೊಗಳಿದ್ರು ಅಂತ ನೀವು ಹೊಗ್ಲೇಬೇಕು ಅಂತೇನಿಲ್ಲ.
ಇಲ್ಲ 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 ಅದು ಹೊಗಳು ಅಲ್ಲ, we can open one mutual appreciation club.
ಏನಿಲ್ಲ, ಬೈಬೋದು.
ಹಾ.
Dikshit ಬಗ್ಗೆ ಹೇಳ್ಬೇಕು ಅಂತಂದ್ರೆ ಒಂದು ಟಿಪ್ಪಣಿ ಬರೀಬೋದು ಆ್ಯಕ್ಚುಲಿ.
ಹ್ಮ್
ಅಷ್ಟು ಲೈಕ್ he I guess ಅವರಲ್ಲಿ ಬರೇ ಏನು ಹೇಳಿ, ಸಿನಿಮಾ ಬಿಟ್ಟರೆ ಅವ್ರಿಗೆ ಮತ್ತೇನೂ ಇಲ್ಲ ಅಂತ ಅನ್ಸುತ್ತೆ ಲೈಫಲ್ಲಿ.
ಹ್ಮ್ ಹ್ಮ್ ಅಂದ್ರೆ ಅದೇ ಒಂದು ಹುಚ್ಚು ತರ, ಆ ತರ. ಹ್ಮ್ ಹ್ಮ್
ಹಾ, ಆ್ಯಂಡ್ ಅವ್ರೇನು ಹೇಳ್ತಾ ಇದ್ರು, ಇಲ್ಲ ಇವರು ತುಂಬ ಪ್ರಾಕ್ಟೀಸ್ ಮಾಡ್ತಾ ಇದ್ರು ಅಂತ ಹೇಳ್ತಾ ಇದ್ರಲ್ಲ, ಅವ್ರು ಆ್ಯಕ್ಚುಲಿ ಅದಕ್ಕಿಂತ ಮುಂಚಿನ ಅವ್ರ ಕೆಲಸನ ನೋಡಿ ನಾನು ಹೆದರ್ಕೊಂಡು ಅಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್ ಸೊ ಒಬ್ರಿಗೊಬ್ರು ಇನ್ಸ್ಪೈರ್ ಆಗಿದ್ದೀರಾ.
ಹಾ, ನಾನು ಇನ್ಫ್ಯಾಕ್ಟ್ ಅವ್ರು ಬರೋಕ್ಕಿಂತ ಮುಂಚೆ ನಾನು ಟೀಮಿಗೆ ಫೋನ್ ಮಾಡಿಬಿಟ್ಟು, ಇಲ್ಲ ಇಲ್ಲ ದೀಕ್ಷಿತ್ ಯಾವಾಗ ಬರ್ತಾರಲ್ಲ, ಇವತ್ತು ಬರ್ತಾರೆ ಅಂತಂದ್ರೆ ನಾನು ಮೂರು ದಿನದ ಹಿಂದೆ ಪ್ರಾಕ್ಟೀಸ್ ಮಾಡ್ತೀನಿ ಅಂತ.
ಹ್ಮ್ ಹಾ
ಅವ್ರಿಗೆ ಗೊತ್ತಿದೆಯೋ ಇಲ್ಲೋ, ನಾನು ಮೂರು ದಿನದ ಹಿಂದೆ ಪ್ರಾಕ್ಟೀಸ್ ಶುರು ಮಾಡಿದ್ದೀನಿ, ಜಸ್ಟ್ ಸೊ that ಅವರ ಟ್ಯಾಲೆಂಟಿಗೆ ನಾನು ಅಲ್ಲಿ ಹೋಗಿ ನಿಲ್ಲೋಣ ಅಂತ ಅಟ್ಲೀಸ್ಟ್ ಮೂರು ದಿನದಲ್ಲಿ.
ಹಾ ಹಾ ಹ್ಮ್ ಹ್ಮ್ ಮ್ಯಾಚ್ ಮಾಡೋಣ ಅಂತ. ಹ್ಮ್ ಹ್ಮ್ ಹ್ಮ್
That is true.
Hmm
okay,
So I was already very you know motivated that I am working with an actor like Dheekshith Shetty, because ಅವ್ರ ಬಗ್ಗೆ ಎಲ್ಲೇ ನಾನು ಏನೇ ಕೇಳ್ಪಟ್ರು ಅದು ಯಾವತ್ತೂ ಇದು ತುಂಬಾ ಹಾರ್ಡ್ ವರ್ಕಿಂಗ್, ತುಂಬಾ ಟ್ಯಾಲೆಂಟೆಡ್, ಒಳ್ಳೆ ಆ್ಯಕ್ಟರ್ ಅವರು, ನಿಮ್ಗೆ ಇದೊಂದು ಒಳ್ಳೆ ಅಪಾರ್ಚುನಿಟಿ ಅಂತ ಹೇಳ್ತಾರೆ ಅಂತ.
hmm ಹ್ಮ್ ಹ್ಮ್ ಫುಲ್ ಶಾಕ್ ಅಲ್ಲಿ ನೋಡ್ತಿದ್ದಾರೆ ಇವರು, ಎಕ್ಸ್ಪ್ರೆಷನ್ಸ್.
ಏ ಯಾಕೆ ನಾನು ಅವರಿಗೂ ಪರ್ಸ್ನಲಿ ಕೂಡ ಹೇಳಿದ್ದೀನಿ.
ನೀನು ನೋಡ್ತಾ ಇದ್ದೀನಿ. ಇಲ್ಲ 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 ನೋಡ್ತೀವಿ.
ಹ್ಮ್ ಹ್ಮ್
ಏನಾಗ್ತಾ ಇತ್ತು ಗೊತ್ತಾ, ಆ್ಯಕ್ಚುಲಿ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಾನು, ಅದು ಸುಳ್ಳಲ್ಲ ಅಂತ ಹೇಳೋದಕ್ಕೆ.
ಹ್ಮ್
ನಾನು ಯಾವುದೇ ನರೇಶನಿಗೆ ಹೋಗಲಿ, ಯಾವುದೇ ಡೈರೆಕ್ಟರ್ಸ್ ನಂಗೆ ಫೋನ್ ಮಾಡಲಿ, ಯಾವುದೇ ಪ್ರೊಡಕ್ಷನ್ ಹೌಸಿಂದ ಕಾಲ್ ಬರಲಿ, ಅವ್ರು ಅವರು ಮೇಡಮ್ ಹಿಂಗೊಂದು ಸಿನಿಮಾ ಮಾಡ್ತಾ ಇದೀವಿ, ನರೇಶನ್ ಎಲ್ಲ ಕೊಡ್ತಾ ಇದ್ರು, ಮತ್ತೆ ಹೀರೋ ಯಾರು, ದೀಕ್ಷಿತ್ ಶೆಟ್ಟಿನ ಕನ್ಸಿಡರ್ ಮಾಡ್ತಾ ಇದೀವಿ
ಹ್ಮ್ ಹ್ಮ್ ಹಾ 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 ಹ್ಮ್ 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 ಓಕೆ ಓಕೆ ಹಾ ಹ್ಮ್
ಅಥವಾ ದೀಕ್ಷಿತ್ ಶೆಟ್ಟಿ ಜೊತೆಗೆ ಆಲ್ರೆಡಿ ಮಾತಾಡಿದೀವಿ, ಹೀಗೆ ಬರ್ತಾ ಇತ್ತು. ಅಷ್ಟೊಂದು ಕ್ರಿಯೇಟಿವ್ ಮೈಂಡ್ಗಳು ಒಬ್ಬರ ಜೊತೆಗೇನೆ ಕೆಲಸ ಮಾಡಬೇಕು ಅಂತ ಅನ್ಕೊಂತಿದ್ದಾರೆ ಅಂತಂದ್ರೆ ಅವರು ಅಲ್ಲಿ ತನಕದ ಜರ್ನಿಯನ್ನ ಎಷ್ಟು ತಮ್ಮನ್ ತಾವು ಪ್ರೂವ್ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಹ್ಮ್ ಹೌದು. ಹ್ಮ್ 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 ಹೌದು. ಹ್ಮ್
ಆ್ಯಂಡ್ ಅವ್ರ ಜೊತೆ I guess ಕೆಲಸ ಮಾಡ್ತಿದ್ದಾಗ ನಂಗೆ ಇದು ರಿಯಲೈಸ್ ಆಯಿತು why Dheekshith Shetty is Dheekshith Shetty today.
ಹ್ಮ್ hmm Hmm
Because ಅವರು ಅಷ್ಟು ಹಾರ್ಡ್ ವರ್ಕಿಂಗ್. ಆ್ಯಂಡ್ ನಾನು ಹೇಳ್ದಂಗೆ ಅವ್ರಿಗೆ ಸಿನಿಮಾ ಬಿಟ್ಟರೆ ಮತ್ತೆ ಏನೂ ಗೊತ್ತಿಲ್ಲ. ಅವರು ಸೆಟ್ಟಿಗೆ ಬಂದರು ಅಂತಂದರೆ ತನ್ನ ತಮ್ಮ ಲೈನ್ಸ್ ಬಗ್ಗೆ, ತಮ್ಮ ಸ್ಕ್ರಿಪ್ಟ್ ಬಗ್ಗೆ, ಅಥವಾ ಆ ಸೀನನ್ನು ಹೆಂಗೆ ಬೆಟರ್ ಮಾಡ್ಬೋದು.
ಹ್ಮ್
ಆ್ಯಂಡ್ he himself
hmm
I don't know, please let give me the liberty to tell this. ಅವ್ರು ಆ್ಯಕ್ಚುಲಿ ಒಂದು ಆ್ಯಕ್ಟಿಂಗ್ ಸ್ಕೂಲಲ್ಲಿ ಟೀಚ್ ಮಾಡ್ತಾರೆ, ಕಲಿಸ್ತಾರೆ ಆ್ಯಕ್ಟಿಂಗನ್ನು.
ಹ್ಮ್ ಓ ನೈಸ್. ಹಾ ಹಾ ಹಾ.
ಹಾಂ, ಬಟ್ ಅವ್ರು ಸೆಟ್ಟಿಗೆ ಬಂದು ಹೇಗಿರ್ತಾ ಇದ್ರು ಅಂತಂದರೆ, ಈವನ್ ನಮ್ಮ ಸೆಟ್ಟಲ್ಲಿ ಅವ್ರು ಹೇಳ್ದಂಗೆ ತುಂಬ ಜನ ಆರ್ಟಿಸ್ಟ್ಗಳಿದ್ದಾರೆ, ಒಂದು ಮೂವತ್ತು ಮೂವತ್ತೈದು ಜನ ಆರ್ಟಿಸ್ಟ್ಗಳಿದ್ದಾರೆ.
ಹ್ಮ್ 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 ಹ್ಮ್
ಒಂದು ಚಿಕ್ಕ ಮಗುವಿಂದ ಹಿಡಿದು ಎಪ್ಪತ್ತು ವರ್ಷದ ಅಜ್ಜನ ತನಕ ನಮ್ಮ ಸೆಟ್ಟಲ್ಲಿದ್ದರು.
ಹ್ಮ್
ಆ್ಯಂಡ್ ಅವರು ಯಾರ ಹತ್ರನೂ ಫೀಡ್ಬ್ಯಾಕ್ ಕೇಳೋದಕ್ಕೆ ಮುಜುಗರ ಮಾಡ್ಕೊಳ್ಳಲ್ಲ.
ಹ್ಮ್ ಹ್ಮ್ ಹ್ಮ್
ಒಂದು ಸೀನ್ ಆದಮೇಲೆ ಏನು ಚೆನ್ನಾಗಿ ಬಂತಾ, ವರ್ಕ್ ಆಗ್ತಾ ಇದೆಯಾ, ಕಾಮಿಡಿ ವರ್ಕ್ ಆಯ್ತಾ, ನಗು ಬಂತಾ, ಈವನ್ ಮಗುಗಾಗ್ಲಿ ಅಥವಾ ದೊಡ್ಡ ಅಜ್ಜಂಗಾಗ್ಲಿ ಎಲ್ ಎಲ್ಲರಿಗೂ ಆ ಫೀಡ್ಬ್ಯಾಕ್ ತಗೊಳ್ಳೋ ಒಂದು ಮನೋಭಾವ ಇದೆ ಅಲ್ಲ, that only shows what an actor he is and how much respect he gives for his craft.
ಹ್ಮ್ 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 hmm ಹ್ಮ್
ಅಂದರೆ ಅವ್ರಿಗೆ ಕೆಲಸ ಚೆನ್ನಾಗಾದ್ರೆ ಆಯಿತು, ಆ ಸಿನಿಮಾ ಚೆನ್ನಾಗಿ ಬಂದರೆ ಆಯಿತು, ಸೀನ್ ವರ್ಕ್ ಆದರೆ ಆಯಿತು.
ಹ್ಮ್ ಹ್ಮ್
ಆ್ಯಂಡ್ ಅಂಥವ್ರ ಜೊತೆ ಕೆಲಸ ಮಾಡುವಾಗ I guess ನನಗೆ ಕೂಡ ತುಂಬಾನೇ ಅಂದರೆ ಇಲ್ಲ ನಾನು ಇನ್ನೂ ಚೆನ್ನಾಗಿ ಮಾಡಬೇಕು, ಹಾಂ ಮೋಟಿವೇಶನ್ ಬರುತ್ತೆ.
ಆ ಮೋಟಿವೇಶನ್ ಸಿಗುತ್ತೆ ಅದು.
ನಾನು ಇನ್ನೊಂದು ಸೆಟ್ಟಿಗೆ ಹೋದಾಗ ಲೈಕ್ ಹೀಗೆ ಇರ್ಬೇಕು, ನಾನು ಎಷ್ಟು ಡೆಡಿಕೇಶನಿಂದ ಕೆಲಸ ಮಾಡಬೇಕು ಅನ್ನೋ ಮೋಟಿವೇಶನ್ ಬರುತ್ತೆ.
ಈ ವಿಡಿಯೋ ಕ್ಲಿಪ್ನ ಕಟ್ ಮಾಡಿ ನಂಗೆ ಕೊಡಿ, ನಾನು ಸೋಷಿಯಲ್ ಮೀಡಿಯಾ ಪೇಜಸಲ್ಲೆಲ್ಲ ಹಾಕೋತೀನಿ.
ಓಕೆ, ಶ್ಯೂರ್. ಸೊ ಈಗೆಲ್ಲ ಪಾಸಿಟಿವ್.